ಆಗಲ್ಲ.
ಸರ್, ನೀವೇನೋ ಸಾವಿರಾರು ಕೋಟಿ ಬಿಡುಗಡೆ ಮಾಡಿದ್ದೀರಾ ರಸ್ತೆ ಗುಂಡಿಗೆ ಅಂತ, ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ವ ಸರ್ ಹಂಗಾದ್ರೆ?
ಸರ್, ನಿನ್ನೆ
ನೋಡಿಯಮ್ಮ, ನಾವೆಲ್ಲ ಟೈಮ್ ಲೈನ್ ಕೊಟ್ಟಿದ್ದೀವಿ, ರೈಟಿಂಗಲ್ಲಿ ಬರ್ಕೊ ಬರಬೇಕು ಅಂತ ಹೇಳಿದ್ದೀನಿ, ಅಕೌಂಟಬಿಲಿಟಿ ಫಿಕ್ಸ್ ಮಾಡಿದ್ದೀವಿ. ನಿನ್ನೆ ರಾತ್ರಿ ಮಳೆ ಬೀಳ್ತು, ನೀವು ಹೆಂಗೆ ಮಳೆ ನೋಡಿದ್ರು ಏನೋ ಗೊತ್ತಿಲ್ಲ, ನಾವು ಓಲ್ಡ್ ನೈಟ್ ಎಚ್ಚರವಾಗಿದ್ದೆ, ಅರ್ಥ ಆಯ್ತಾ? ಆ ಮಳೆ ಬೀಳುವಾಗ ಏನೇನು ಆಯಿತು ಅದು ಅಂತ ನನಗೆ ಗಾಬರಿ ಆಯಿತು ರಾತ್ರಿ ಎಲ್ಲ. ಈಗ ವಿಧಾನಸೌಧ ಪಕ್ಕದಲ್ಲೇ ನೋಡಿ, ಒಂದೇ ರಾತ್ರಿಗೆ ಸುಮಾರು ಒಂದು ಇಪ್ಪತ್ತು ಗುಂಡಿ ಬಿದ್ದಾವೆ. ನಾನು ನೋಡಿದೆ, ನಾನೇ ಬೆಳಗ್ಗೆ ಅಷ್ಟೊತ್ತಿಗೆ ನಾನು ನೋಡಿದೆ ಅದನ್ನು. ಸೊ ಇದು ನೇಚರ್, ಇದು ಏನು ಮಾಡೋಕ್ಕಾಗಲ್ಲ. ಹಂಗಂತ ನಾವು ಮುಚ್ಚಲೇಬೇಕು, ನಾವು ತಪ್ಪಿಸ್ಕೊಳಕ್ಕಾಗಲ್ಲ, ನಮ್ಮ ರೆಸ್ಪಾನ್ಸಿಬಿಲಿಟಿ ಇದೆ. ಯಾರೋ ನಾಲ್ಕು ಜನ ಟ್ವೀಟ್ ಮಾಡಿಬಿಡ್ತಾರೆ, ಇನ್ಯಾರೋ ಒಂದು ಪೊಲಿಟಿಕಲ್ಗೋಸ್ಕರ ಹೆಸರು ಬರ್ತದೆ ಅಂತ ಅಂದ್ಬಿಟ್ಟು ನೀವು ಮೀಡಿಯಾ ಅವರು ಪಿಕಪ್ ಮಾಡ್ತಾರೆ. ಬನ್ನಿ, ನಾನು ತೋರಿಸ್ತೀನಿ, ಮಹಾರಾಷ್ಟ್ರ, ಡೆಲ್ಲಿ ಎಲ್ಲ ನಾನು ತೋರಿಸ್ತೀನಿ ಗುಂಡಿಗಳನ್ನೆಲ್ಲ. ಅಲ್ಲಿ ಯಾಕೆ ಬರ್ತಾಯಿಲ್ಲ, ಬರೀ ಬೆಂಗಳೂರದೇ ಯಾಕೆ ಬರ್ತಾಯಿದೆ ದೇಶದಲ್ಲಿ?
ಡಿ ಕೆ ಶಿವಕುಮಾರ್ ಅವರ
ಇಲ್ಲಿ ಟಾರ್ಗೆಟ್ ಆಗ್ತಿದೆಯಾ ಸರ್?
ಉದ್ಯಮಿಗಳು ಉದ್ಯಮಿಗಳು ಕೂಡ
ಸರ್ಕಾರಿ.
ಕಾನ್ಸ್ಪಿರ ಸರ್, ಇದ್ರ ಹಿಂದೆ ಕಾನ್ಸ್ಪಿರೇಷನ್ ಇದೆ ಸರ್ ಹಂಗಿದ್ರೆ.
ಅಸಮಾಧಾನ ಸರ್, ಉದ್ಯಮಿಗಳು ಕೂಡ ಅಸಮಾಧಾನ ಹೊರ ಹಾಕ್ತಿದ್ದಾರೆ.
ಗುಂಡಿಗಳ ವಿಷಯ ವಿಷಯ ಇಟ್ಕೊಂಡು
ಅವ್ರು ಏನಾರು ಮಾಡ್ಕೊಳ್ಳಿರಿ, ಮಕ್ಳ ಕೈಲಿ ಹಾಕಿ ಇನ್ಸ್ಟಿಟ್ಯೂಷನ್ ಅವರು ಆ ಇನ್ಸ್ಟಿಟ್ಯೂಷನ್ನು ಟ್ವೀಟ್ ಮಾಡಿಬಿಟ್ಟು ಮಾಡಿದ್ರೆ, ಹಾಂ, ಅವರೇನೋ ಪಾಲಿಟಿಕ್ಸ್ ಮಾಡ್ತೀನಿ ಅಂದರೆ ಪಾಲಿಟಿಕ್ಸ್ ಮಾಡಲಿ, ಎಲೆಕ್ಷನ್ ನಿಂತ್ಕೊಳ್ಳಿ ಅಂಥವ್ರೆಲ್ಲ.
ಲೆಟರ್ ಬರ್ಸಿ.